ಅರಿವು ಭಾರತ ತಂಡದ ವತಿಯಿಂದ ತಿಮ್ಮರಾವತನಹಳ್ಳಿ ಗ್ರಾಮದಲ್ಲಿ ಇದೇ ನಮ್ಮ ಮನೆ, ಅಂದರೆ ನಮ್ಮ ಸುಬ್ಬಾರೆಡ್ಡಿ ಹಾಗೂ ಜಯರಾಮ್ ರೆಡ್ಡಿ ಅವರ ಮನೆಯಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಒಂದು ಏನಾದರೂ ನಮ್ಮದೇ ಆದಂಥ ಒಂದು ಕೊಡುಗೆ ಕೊಡಬೇಕು, ಒಂದು ವಿಚಾರವನ್ನ ಮನ್ನಣೆ ಮಾಡಬೇಕು ಅಂತ ಹೇಳಿ ಸಹಭೋಜನವನ್ನ ಇವತ್ತು ಏರ್ಪಡಿಸಲಾಗಿತ್ತು. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮಗೆ ಜಿಲ್ಲಾಧಿಕಾರಿಗಳು ಹಾಗೂ ನಮಗೆ ಎಸ್ ಪಿ ಅವರು, ಜೊತೆಗೆ ಸುಮಾರು ಗಣ್ಯರು ಕೂಡ ನಮ್ಮ ವೇದಿಕೆಯನ್ನು ಹಂಚಿಕೊಂಡಿದ್ರು. ಕಂಪ್ಲೀಟ್ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಎಲ್ಲವೂ ಕೂಡ ಇಲ್ಲಿ ಇವತ್ತು ಭಾಗವಹಿಸಿದ್ರು. ಇದು ತುಂಬಾ ಖುಷಿ ಅನ್ಸತ್ತೆ. ಯಾಕೆಂತಂದ್ರೆ ಖುಷಿ ಜೊತೆಗೆ ಎಲ್ಲೋ ಒಂದು ಕಡೆ ಒಂದು ಮೈಲುಗಲ್ಲು. ಯಾಕಂತಂದ್ರೆ ಈ ವಿಷಯಗಳಲ್ಲಿ ಒಂದು ಒಂದು ಈ ಒಂದು ಲೆವೆಲ್ಗೆ ನಾವು ಮಾಡಲೇಬೇಕು. ಯಾಕಂತಂದ್ರೆ ಸುಮಾರು ವಿಷಯಗಳು ಜಾತಿ ಜಾತಿ ಬಗ್ಗೆ ಮತ್ತೆ ಅಸ್ಪೃಶ್ಯತೆ ಬಗ್ಗೆ ನಾವು ಶತಮಾನಗಳಿಂದ ಕೇಳಿಸ್ಕೊಂಡು ಬರ್ತಾನೆ ಇದೀವಿ. ಸೊ ಈ ಒಂದು ವಿಚಾರವನ್ನ ನಾವು ಮನ್ನಣೆ ಮಾಡ್ಬೇಕಂದ್ರೆ ಎಲ್ಲೋ ಕೆಲವೊಂದು ಕಡೆಗಳಿಗೆ ನಾವು ಶತ್ರುಗಳಾಗ್ತೀವಿ, ಕೆಲವೊಂದು ಕಡೆಗೆ ಕೆಲವೊಂದು ಜನ ನಮ್ಮನ್ನ ಎಲ್ಲೋ ಒಂದ್ ಕಡೆ ಕಾರ್ನರ್ ಮಾಡಕ್ಕೆ ನೋಡ್ತಾರೆ. ಸೊ ಇವೆಲ್ಲ ವಿಚಾರಗಳನ್ನ ಮನಸ್ಸಲ್ಲಿ ಇಟ್ಕೊಂಡು, ಇಲ್ಲ ಇದನ್ನ ನಾವು ಭೇದಿಸಲೇಬೇಕು, ಇದನ್ನ ನಾವು ಹೊಡಿಬೇಕು, ಇಲ್ಲ ಎಲ್ಲರೂ ಮನುಷ್ಯರಂದ್ರೆ ಒಂದೇನೆ. ಯಾಕಂದ್ರೆ ಯಾವುದೇ ಜಂತುಗಳಲ್ಲಿ ಕೂಡ ಈ ತರ ಜಾತಿ ಭಾವ ಇಲ್ಲ, ಪಕ್ಷಿಗಳಲ್ಲೂ ಜಾತಿ ಭಾವ ಇಲ್ಲ, ಯಾವುದೇ ನೈಸರ್ಗಿಕ ವಿಚಾರಗಳು ತಗೊಂಡ್ರು ಕೂಡ ಎಲ್ಲೂ ನಿಮಗೆ ಜಾತಿ ಭಾವ ಅನ್ನೋದು ಸಿಗೋದಿಲ್ಲ. ಆದ್ರೆ ಮನುಷ್ಯ ಅಂತ ಬಂದಾಗ ಯಾಕೋ ನಾವು ನಾವೇನೆ ಈ ತರದ ಒಂದು ಕೋಟೆಗಳನ್ನ ಸುಭದ್ರವಾಗಿ ಕಟ್ಕೊಂಡ್ಬಿಟ್ಟಿದೀವಿ. ಈ ಕೋಟೆಗಳನ್ನ ಹೊಡಿಬೇಕು ಅಂತಂದ್ರೆ ಆ ಶಿವಪ್ಪ ಸರ್ ಅಂತವ್ರೇನೆ ಹತ್ತು ವರ್ಷಗಳಿಂದ ಹೋರಾಟ ಮಾಡಿ ಇದುವರೆಗೂ ಹೇಳ್ಕೊಂಡ್ ಬಂದಿರೋ ಈ ನೌಕೆಯನ್ನ ನಮ್ಮಂತವರು ಕೂಡ ಸಮ ಸಮಾಜದ ಬಗ್ಗೆ ಯೋಚನೆ ಮಾಡುವಂಥವ್ರು ಯೋಚನೆ ಮಾಡಿ ಅವ್ರಿಗೊಂದು ಸಾಥ್ ಕೊಡದೇ ಇದ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ಸೊ ಇದಕ್ಕೋಸ್ಕರನೇ ಈ ಒಂದು ವೇದಿಕೆಯನ್ನ ಕಲ್ಪಿಸಿದ್ವಿ. ವೇದಿಕೆ ತುಂಬಾ ಚೆನ್ನಾಗಿ ಇವತ್ತು ಅಟ್ಟುಕೊ ಅಚ್ಚುಕಟ್ಟಾಗಿ ನಡೆದಿದೆ. ಯಾಕಂದ್ರೆ ಇದೊಂದು ತಿಮ್ಮರಾವತ್ನಹಳ್ಳಿ ಆ ಪರಿಧಿಗೆ ಇದು ಒಂದು ಹಿಸ್ಟ್ರಿ. ಒಂದೇ ವೇದಿಕೆಯಲ್ಲಿ ಎಸ್ ಪಿ ಅವರು, ಡಿ ಸಿಗಳು ಬಂದು ಒಂದು ವೇದಿಕೆಯನ್ನ ಹಂಚ್ಕೊಂಡು, ಜೊತೆಗೆ ಸುಮಾರು ಗಣ್ಯರು ಈ ವೇದಿಕೆಯನ್ನ ಹಂಚ್ಕೊಂಡು ಒಂದು ವಿಚಾರವಾಗಿ ಇವತ್ತು ಮಾತಾಡಿ ಹೋಗಿದಾರಲ್ಲ, ಇದು ತಿಮ್ಮರಾವತ್ನಹಳ್ಳಿ ಪಂಚಾಯತಿಗೆ ಇದು ಚರಿತ್ರೆ ಇದು. ಸೊ ಈ ಚರಿತ್ರೆಯನ್ನ ಕಾರಣಭೂತರಾದಂತಹ ಎಲ್ಲ ನಮ್ಮ ಗ್ರಾಮಸ್ಥರು, ಶ್ರೇಯೋಭಿಲಾಷಿಗಳು, ನಮ್ಮ ಚಿಕ್ಕಪ್ಪ ಅವರು ಇರ್ಬೋದು, ಹಾಗೂ ನಮ್ಮ ತಂದೆಯವರು, ಹಾಗೂ ನಮ್ಮ ಸಂಪೂರ್ಣ ಕುಟುಂಬ ಎಲ್ಲರೂ ಕೂಡ, ಜೊತೆಗೆ ಮೀಡಿಯಾ ಎಲ್ಲರೂ ಕೂಡ ಅಷ್ಟೇ ಇವತ್ತು ಸಾಥ್ ಕೊಟ್ಟಿದ್ದೀರಾ ಎಲ್ಲರೂ. ಯಾಕಂತಂದ್ರೆ ಈ ತರದ ವಿಷಯಗಳು ಗೊತ್ತಾಗಬೇಕು ಜನಕ್ಕೆ, ಯಾವಾಗಲೇ ನಾವೇನು, ನಮ್ಮ ಒಂದು ವ್ಯಕ್ತಿತ್ವ ಏನು ಅಂತ ಹೇಳಿ ಆಚೆಕಡೆ ಗೊತ್ತಾಗತ್ತೆ. ಸೊ ಈ ವಿಷಯ ಈ ವಿಷಯದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಈ ಒಂದು ವೇದಿಕೆಯನ್ನ ಆ ಸಕ್ಸಸ್ ಮಾಡಿದ್ದೀರಿ. ಎಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಇದು ಈ ಜರ್ನಿ ಇಲ್ಲಿಗೆ ಮುಗಿಯುವಂಥದ್ದಲ್ಲ, ಇದು ಜಸ್ಟ್ ಆರಂಭ ಮಾತ್ರನೇ. ಈ ಆರಂಭ ಇದು ಎಂಡ್ಲೆಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಡಿ ಸಿಗಳು ಹೇಳ್ತಾ ಇದ್ರು, ಯಾಕಂದ್ರೆ ಇದು ಬೇರೆ ಒಂದು ಫ್ರಾನ್ಸು, ಇಟಲಿನೋ, ಯು ಎಸ್ ಎ ತರನೋ ಹಾಕ್ಬೇಕು. ಯಾಕಂತಂದ್ರೆ ಎಲ್ಲಿ ಜಾತಿ ಪದ್ಧತಿಯಲ್ಲಿ ಹಾಳ ಹಾಳಾಗತ್ತೋ, ಎಲ್ಲಿ ನಾವು ಈ ರಿಸರ್ವೇಶನ್ಗಳನ್ನ ಇಟ್ಕೊಂಡು ನಾವು ಎಲ್ಲಿ ಈಗ ಹಾಳಾಗ್ತಿದೀವೋ, ಇವೆಲ್ಲವೂ ಹೋಗ್ಬಿಟ್ಟು ಒಂದು ಒಳ್ಳೆ ಒಂದು ಸಮಾಜ ಬೆಳವಣಿಗೆ ಆದಾಗ ನೆಕ್ಸ್ಟ್ ಪೀಳಿಗೆಗೆ ನಾವು ಒಂದು ಭರವಸೆ ಕೊಡೋ ಕೊಡೋ ಒಂದು ಒಂದು ವೇದಿಕೆ ಆಗತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ಜೀವನಗಳ ದಿನಗಳಲ್ಲಿ ಒಂದು ಉತ್ತಮವಾದಂತಹ ಒಂದು ಪೀಳಿಗೆಯನ್ನು ಹುಟ್ಟು ಹಾಕ್ಲಿಕ್ಕೆ ಇದೊಂದು ವೇದಿಕೆ ಆಗತ್ತೆ ಅಂತ ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. Thank you.
ಗಡಿ ಭಾಗದ ಒಂದು ಗ್ರಾಮೀಣ ಪ್ರದೇಶ, ಇಲ್ಲಿ ಅಸ್ಪೃಶ್ಯತೆ ಎಷ್ಟರ ಮಟ್ಟಿಗಿತ್ತು ನೀವು ಚಿಕ್ಕಂದಿನಿಂದ ನೋಡಿದಾಗ?
ಅಸ್ಪೃಶ್ಯತೆ ಆಗ್ಲೂ ಈಗಲೂ ಒಟ್ಟಿಗೆ ಒಂದೇ ತರ ಇದೆ, ಇದರಲ್ಲಿ ಚೇಂಜಸ್. ಯಾಕಂದ್ರೆ ಈಗ ನನ್ನ ಜೊತೆಗೆ ಹುಟ್ಟಿ ಬೆಳೆದಂತ ಹುಡುಗರೇನೆ ಈಗ ಸುಮಾರು ಜನ ಹುಡುಗರನ್ನ ಕರೆಸಿ ಇವತ್ತು ಆಕ್ಚುಲಿ ನಿನ್ನೆ ನೈಟ್ ನಾವು ಒಂದು ಮೀಟಿಂಗ್ ಮಾಡಿದೆ, ಈ ತರ ನಾವು ಅನ್ಕೊಂಡಿದೀವಪ್ಪ, ಈ ತರ ಮಾಡಬೇಕು, ನಿಮಗೋಸ್ಕರ ಮಾಡ್ತಿದೀವಿ ನಮ್ಮ ಒಂದು. ಯಾಕಂದ್ರೆ ಚಿಕ್ಕ ವಯಸ್ಸಿನಿಂದ ಈಗ ನಾವು ನಮ್ಮ ಮನೆಯಲ್ಲೇ ಇದೀವಿ, ಅವ್ರು ಅವ್ರ ಮನೆಯಲ್ಲಿದ್ದಾರೆ. ಬಹುಶಃ ನಾವು ಅವ್ರ ಮನೆಗೆ ಹೋಗಿಟ್ಟು ಹೋಗ್ ಹೋಗಿರ್ತೀವಿ ಬಿಟ್ರೆ ಅವ್ರು ನಮ್ಮ ಮನೆಗಳಿಗೆ ಬಂದಿದ್ದೇ ಇಲ್ಲ. ಈಗ ಎಕ್ಸಾಂಪಲ್ ಹೇಳ್ತೇನೆ, ಒಬ್ಬ ಒಬ್ಬ ಮೇಸ್ತ್ರಿ ಮನೆ ಕೆಲಸ ಪಾಯದಿಂದ ಹಿಡಿದು ಗೃಹ ಪ್ರವೇಶದವರೆಗೂ ಮೇಸ್ತ್ರಿ ಕೆಲಸ ಮಾಡ್ತಾನೆ. ಗೃಹ ಪ್ರವೇಶ ಆದ್ಮೇಲೆ ಮೇಸ್ತ್ರಿ ಒಳಗೆ ಬರೋದಿಲ್ಲ. ಕಾರಣ ದಲಿತ ಅನ್ನೋ ಒಂದು ಹೆಸರಿಗೆ. ಎಂಥ ಮೌಢ್ಯದಲ್ಲಿ ಇದೀವಲ್ಲ ನಾವು, ಈ ಮೌಢ್ಯವನ್ನ ನಾವು ಒಡಿಬೇಕು, ಈ ಮೌಢ್ಯವನ್ನ ಹೋಗಿಸ್ಬೇಕು. ಎಲ್ಲ ಈಗ ಅಂಬೇಡ್ಕರ್ ವಿಚಾರಗಳು ಅಷ್ಟೇನೆ. ಇನ್ನೊಂದು ಹೇಳಬೇಕು ಏನಂತಂದ್ರೆ, ಸೊ ಬಹುಶಃ ನಾನು ಎಲ್ಲೋ ಒಂದು ಜರ್ನಿಯಲ್ಲಿ ಕೇಳ್ಪಡ್ತಿದ್ದೆ, ಯಾರೋ ಕಿಡಿಗೇಡಿಗಳು ಮಾಡ್ತಕ್ಕಂಥ ಒಂದು ಸಣ್ಣ ತಪ್ಪುಗಳಿಂದ ಅಂಬೇಡ್ಕರ್ ಅಂತಕ್ಕಂಥ ಒಂದು ಮಹಾನ್ ವ್ಯಕ್ತಿ ಬೈಸ್ಕೊಳ್ತಾ ಇದ್ದಾರೆ ಬೈಸ್ಕೊಳ್ತಾ ಇದ್ದಾರೆ. ಅರೆ ಯಾಕೆ ಬೈಸ್ಕೋಬೇಕು, ಏನ್ ವಿಷಯಕ್ಕೆ ಬೈಸ್ಕೋಬೇಕು, ಏನಕ್ಕಾಗಿ ಅವ್ರು ಕಷ್ಟಪಟ್ರು, ಏನಕ್ಕಾಗಿ ಸಂವಿಧಾನ ರಚನೆ ಮಾಡಿದ್ರು, ಏನಕ್ಕಾಗಿ ಒಂದು ನಮಗೆ ಇಷ್ಟೊಂದೆಲ್ಲ ಮೌಲ್ಯಗಳನ್ನ ಕೊಟ್ಟು ಹೋದ್ರು, ಅದನ್ನ ನಾವು ಯೋಚನೆ ಮಾಡಬೇಕು. ಆವಾಗ ಈ ತರದ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಸೊ ನಾನು ಹೇಳೋದು ಅಷ್ಟೇನೆ, ಎಲ್ಲಾ ಕಮ್ಯುನಿಟಿಗಳಿಗೂ ಅಷ್ಟೇನೆ, ಮನುಷ್ಯನನ್ನ ಮನುಷ್ಯನನ್ನಾಗಿ ಸ್ವೀಕರಿಸಿ, ಆವಾಗ ಹಂಡ್ರೆಡ್ ಪರ್ಸೆಂಟ್ ಸಮ ಸಮಾಜದ ಬದಲಾವಣೆ ಆಗತ್ತೆ.
ಸರ್, ಈಗ ದಲಿತರು ಅಂತ ನಾವೇನ್ ಕರಿತಾ ಇದ್ವಿ, ಅವರು ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ, ಏ ಅವರು ಒಂಥರ ಮೇಲ್ಜಾತಿನಪ್ಪ, ನಾವು ಹೋಗ್ಬಾರ್ದು ಅಂತ.
ಹೌದು. ಹ್ಮ್
ಆ ಗಿಲ್ಟಿ ಫೀಲಿಂಗ್ ಅವರಲ್ಲೇ ಇರೋವಾಗ ಅದನ್ನ ನೀವು ಹೆಂಗ್ ಬದಲಾವಣೆ ಮಾಡ್ತೀರಿ?
ಹ್ಮ್ ಸರ್ ಹಂಡ್ರೆಡ್ ನೀವೇ ಗಮನಿಸಿದ್ರಲ್ಲ, ವೇದಿಕೆ ಕಾರ್ಯಕ್ರಮದಲ್ಲಿ ಇದ್ದಂತಹ ಜನ ಬನ್ನಿ ಮನೆ ಒಳಗೆ ಊಟ ಮಾಡೋಣ ಅನ್ನೋ ಅಷ್ಟೊತ್ತಿಗೆನೆ ಅವ್ರವ್ರ ಮನೆಗಳಿಗೆ ಓಡೋಗ್ಬಿಟ್ಟಿದ್ದಾರೆ.
ಮೊದಲೇ ದೇವಸ್ಥಾನ.
ಅಂದ್ರೆ ಆ ಅಷ್ಟರ ಮಟ್ಟಿಗೆ ಅವರ ಒಂದು ಡಿ ಎನ್ ಎಲ್ ಸೇರ್ಕೊಂಡ್ಬಿಟ್ಟಿದೆ ಅದು.
ಮತ್ತೆ ಹೋಗಿ ಕರ್ಕೊಂಡು ಬಂದಿದ್ದಾರೆ.
ಇದನ್ನು ಹೋಗಿಸ್ಬೇಕು ಅಂತಂದ್ರೆ ಬದಲಾವಣೆ ಬರ್ಬೇಕು. ಬದಲಾವಣೆ ಹೇಗ್ ಬರ್ಬೇಕು ಅಂತಂದ್ರೆ ಎಜುಕೇಶನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ವಿದ್ಯಾವಂತರಾದ್ರೆ ಮಾತ್ರ ವಿದ್ಯೆಗೆ ಇರತಕ್ಕಂಥ ಪವರು ಹಂಡ್ರೆಡ್ ಪರ್ಸೆಂಟ್ ಎಲ್ಲರನ್ನ ಒಂದು ಕಡೆ ಕೊಂಡೊಯ್ಯುತ್ತದೆ. ಅದು ನನ್ನ ಬಲವಾದ ಅಂತ ಒಂದು ನಿರ್ಧಾರ. ಸೊ ವಿಚಾರ ಇದಿಷ್ಟೇನೆ, ವಿದ್ಯೆ ಕಲಿಬೇಕು, ಮಕ್ಕಳಿಗೆ ಆದಷ್ಟು ವಿದ್ಯಾಭ್ಯಾಸ ಕೊಡಿಸ್ಬೇಕು. ಅವರನ್ನ ವಿದ್ಯಾವಂತರಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಮಾಜ ಅಂತಕ್ಕಂಥ ಸರಿ ಇರುತ್ತೆ. ರಾಜಕೀಯವಾಗಿ ಆ ಎಲ್ಲಾ ರೀತಿಯೂ ಕೂಡ ಒಳ್ಳೆ ಒಳ್ಳೆ ಅಧಿಕಾರಿಗಳು, ಯಾರ್ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ನಾವು ಎಲಿಜಿಬಲ್ ಪ್ಲೇಸ್ಗಳಿಗೆ ತಗೊಂಡು ಹೋಗಿ ಇಡ್ಬೋದು.